ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ skin whitening face pack ತಂದಿದ್ದೀನಿ. ಎಲ್ಲರೂ ಇತ್ತೀಚೆಗೆ ತುಂಬ ಜನ ಇಷ್ಟಪಡ್ತಿದ್ದೀರಾ ನನ್ನ ಸ್ಕಿನ್ ಕೇರ್ ರೊಟೀನ್. ಸೊ ಅದಕ್ಕೆ ಇವತ್ತು ನಾನು ಒಂದು ಸ್ಕಿನ್ ವೈಟನಿಂಗ್ ಫೇಸ್ ಪ್ಯಾಕ್ ತಂದಿದ್ದೀನಿ. ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಇದು ಸ್ಕಿನ್ ವೈಟನಿಂಗ್ ಪ್ಯಾಕ್ ಅನ್ನೋದಕ್ಕಿಂತ ಒಂಥರ ಟ್ಯಾನಿಂಗ್ ರಿಮೂವಲ್ ಅಂತಲೇ ಅನ್ಬೋದು. ಈ ಪ್ಯಾಕ್ ಯೂಸ್ ಮಾಡೋದ್ರಿಂದ ಏನೇನು ಬೆನಿಫಿಟ್ಸ್ ಅಂದರೆ, ಪಿಂಪಲ್ಸ್ ಆಗಿದ್ದರೆ, ಪಿಂಪಲ್ ಮಾರ್ಕ್ ಆಗಿದ್ದರೆ, pigmentation, hyper pigmentation, sun tan, sun burn, open pores ಇದೆಲ್ಲ ಹೋಗುತ್ತೆ. ಒಂಥರ ಚೆನ್ನಾಗಿರುತ್ತೆ. ಇವತ್ತು ನಾನು ಏನು ಯೂಸ್ ಮಾಡ್ತೀನಿ ಅದು ನನಗೆ ಕಾಣಿಸ್ತಾ ಇರ್ಬೋದು. ಪಿಂಪಲ್ ಮಾರ್ಕ್ ನಿಮಗೆ ಪಿಂಪಲ್ ಆಗಿಬಿಟ್ಟಿದೆ ಇತ್ತೀಚೆಗೆ. ಸೊ ಹಾಗಾಗಿ ಕಲೆ ಉಳಿದಿದೆ ಆ್ಯಂಡ್ ಸ್ವಲ್ಪ ಟ್ಯಾನ್ ಕೂಡ ಆಗಿದ್ದೀನಿ ಅಂತ ನಂಗೆ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಈ ಒಂದು ಪ್ಯಾಕ್ ಟ್ರೈ ಮಾಡ್ತಿರೋದು, ಓಕೆನಾ? ಬನ್ನಿ, ಇದನ್ನು ಹೇಗೆ ತಯಾರಿಸ್ಕೊಳ್ಳೋದು ಅಂತ ಫ್ರೆಂಡ್ಸ್, ಫಸ್ಟ್ ಇಲ್ಲೊಂದು ಖಾಲಿ ಬೌಲ್ ತೊಗೊಳ್ಳಿ. ಬೌಲ್ ತೊಗೊಂಡ್ಮೇಲೆ ಇದಕ್ಕೆ ನೆಕ್ಸ್ಟು ಕಾಣಿಸ್ತಿದೆಯಾ, ಒಂದು ಸ್ಪೂನಷ್ಟು ಏನು ಹಾಕ್ತಿದ್ದೀನಿ ಅಂದರೆ ಮಿಲ್ಕ್ ಪೌಡರ್. ಇದು ಬಂದು ಹಾಲಿನ ಪುಡಿ, ಹಾಲಿನ ಪೌಡ್ರ್ ಇದು. ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಏನು ತಗೊಂಡಿದ್ದೀನಿ ಅಂದರೆ ತೋರಿಸ್ತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದು ನೋಡಿದ ತಕ್ಷಣ ನೀವು ಸ್ಕಿಪ್ ಎಲ್ಲ ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ನೋಡಿ, ಇಲ್ಲಿ ಒಂದು ಪಟಾಟ ತೊಗೊಂಡಿದ್ದೀನಿ. ಅಂದರೆ ಈ ಥರ ತುರಿಯೋದು ತೊಗೊಳ್ಳಿ. ತುರಿಯೋದು ತೊಗೊಂಡು ಈ ರೀತಿ ತುರೀರಿ. ತುರಿದಾಗ ಇದರಲ್ಲಿ ರಸ ಸಿಗುತ್ತೆ. ಫ್ರೆಂಡ್ಸ್, ಆಲೂಗಡ್ಡೆಯಿಂದ ನಮ್ಮ ಸ್ಕಿನ್ಗೆ ತುಂಬ ಅಂದರೆ ತುಂಬಾ ಒಂದು ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ. ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಏನೇನು ಬೆನಿಫಿಟ್ಸ್ ಇದೆ ಅಂತ. ಆಮೇಲೆ ಸಿಪ್ಪೆ ಸಮೇತನೇ ನೀವು ತುರೀರಿ, ಓಕೆನಾ? ಸಿಪ್ಪೆ ಎಲ್ಲ ತೆಗಿಯೋ ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲಿ ನಾನು ತುರಿದಿದ್ದೀನಲ್ವ, ಇಷ್ಟು ಸಾಕು, ಇಷ್ಟು ಸಾಕಾಗುತ್ತೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಇದನ್ನು ತಗೊಳ್ಳಿ, ಇದಕ್ಕೆ ಈ ರೀತಿ ಹಿಂಡ್ಕೊಳ್ಳಿ. ನೋಡಿ, ರಸ ಸಿಕ್ತಲ್ವ? ಈ ರೀತಿ ರಸ ಸಿಕ್ಕೇ ಸಿಗುತ್ತೆ. ಈಗ ಇದನ್ನು ಮಿಕ್ಸ್ ಮಾಡಿ. ಸ್ವಲ್ಪ ಗಟ್ಟಿ ಆಯಿತು, ಇನ್ನೊಂಚೂರು ಹಿಂಡ್ಕೊಂಡು ಮಿಕ್ಸ್ ಮಾಡಿಕೊಡಿ. ಫ್ರೆಂಡ್ಸ್, ಈಗ ಪ್ಯಾಕ್ ರೆಡಿಯಾಗಿದೆ. ನಾನೀಗ ಇದನ್ನು ಅಪ್ಲೈ ಮಾಡ್ತೀನಿ. ಪಿಂಪಲ್ ಮಾರ್ಕಿಗೆ ಇದನ್ನು ನಾನು ಮೇನಾಗಿ ಅಪ್ಲೈ ಮಾಡ್ತಿದ್ದೀನಿ. ಫ್ರೆಂಡ್ಸ್, ನಿಮಗೆ ಗೊತ್ತು, ಮಿಲ್ಕಿನ ಪೌಡರಲ್ಲಿ ಲ್ಯಾಕ್ಟಿಕ್ ಆಸಿಡ್ ಇರುತ್ತೆ. ಸೊ ಅದರಿಂದ ಅದು ನಮ್ಮ ಸ್ಕಿನನ್ನು ವೈಟನಿಂಗ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಪಿಂಪಲ್ ಮಾರ್ಕ್ ಇದ್ದರೆ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಆಮೇಲೆ ಓಪನ್ ಪೋರ್ಸ್ ಇದ್ದರೂ ಕೂಡ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು.
ಇದಕ್ಕೆ ಮಿಕ್ಸ್ ಮಾಡೋಕ್ಕೆ ನಾನು ಪಟಾಟೊ ಜ್ಯೂಸ್ ಅಂದರೆ ಆಲೂಗೆಡ್ಡೆ ರಸ ತೊಗೊಂಡಿದ್ದೀನಿ. ಅದರಲ್ಲಿ ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ಅದು ನಮ್ಮ ಸ್ಕಿನ್ನನ್ನು ಬ್ಲೀಚ್ ಮಾಡುತ್ತೆ. ಅದು ಕೂಡ ನಮ್ಮ ಸ್ಕಿನ್ನಲ್ಲಿ ಏನಾದರೂ ಪಿಗ್ಮೆಂಟೇಷನ್, ಪಿಂಪಲ್ ಮಾರ್ಕ್, ಪಿಂಪಲ್ ಇದ್ದರೆ ಹೋಗೋಕ್ಕೆ ತುಂಬ ಅಂದರೆ ತುಂಬಾ ಸಹಾಯ ಮಾಡುತ್ತೆ. ಫ್ರೆಂಡ್ಸ್ ನೋಡಿ, ಈಗ ನಾನು ಫುಲ್ಲು ಅಪ್ಲೈ ಮಾಡಿದ್ದೀನಿ. ಫುಲ್ಲು ಅಪ್ಲೈ ಮಾಡಿದ್ದೀನಿ. ಡ್ರೈ ಆಗೋಕ್ಕೊಂದು 10 ನಿಮಿಷನಾದರೂ ಬಿಟ್ಟು ನಿಮಗೆ ನಾನು ಫುಲ್ ಡ್ರೈ ಆದಮೇಲೆ ಸಿಗ್ತೀನಿ, ಓಕೆನಾ? ಇದ್ರ ಬೆನಿಫಿಟ್ಸ್ ನಿಮ್ಗೆ ಗೊತ್ತಾಗಿದೆ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ನನಗೊಂದು ಕಾಲ್ ಬಂದಿತ್ತು. ಆ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಒಂದು ಹಾಫ್ ಆನ್ ಅವರೇ ಆಗೋಯಿತು. ಸೊ ಇದು ಫುಲ್ಲು ಡ್ರೈ ಆಗಿದೆ, ನೋಡ್ತಾ ಇರ್ಬೋದು ನೀವು. ನೋಡಿ, ಫುಲ್ಲು ಡ್ರೈ ಆಗಿದೆ. ಅರ್ಧ ಗಂಟೆ ಬಿಡ್ಕೊಂಬಿಟ್ಟಿದ್ದೀನಿ ನಾನು, ಪರವಾಗಿಲ್ಲ ಬಿಡ್ಕೋಬೋದು. ಇವಾಗ ಹೋಗಿ ಇದನ್ನು ವಾಶ್ ಗಾಯ್ಸ್, ನಾನು ಇವಾಗ ಹೋಗಿ ಇದನ್ನು ವಾಶ್ ಮಾಡ್ಕೊಂಡು ಬಂದೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಗ್ಲೋ ಆಗಿದೆ ಅಂತ. ಖಂಡಿತ ಇದು ನಿಮಗೆ ಟ್ರೈ.